ನಮಸ್ಕಾರ ಇವರೇ, ನಾನು ಚಿತ್ರದುರ್ಗ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಓಂಕಾರಪ್ಪ ಅಂತ ಮಾತಾಡೋದು. ನಮ್ಮ ಸಮಾಜದ ಹಿರಿಯ ಸಂಬಂಧಪಟ್ಟಿರ್ತಕ್ಕಂಥ ನಿಂಗಜ್ಜಿ ಅಂತಕ್ಕಂಥ ನಮ್ಮ ಸಮಾಜದವರು, ಅವರು ಅನಿರೀಕ್ಷಿತವಾಗಿ ನಮ್ಮವರು ನಮ್ಮ ಸಮಾಜದವರನ್ನೇ ಅದನ್ನು ಬೇರೆ ಜ ನಮ್ಮ ಜಾತಿಯವರನ್ನೇ ಕೂಡ ಅದು ಕೋರ್ಟಲ್ಲಿದೆ ಕೇಸು. ಆ ಕೋರ್ಟಲ್ಲಿ ಇರ್ತಕ್ಕಂಥ ಜಮೀನನ್ನು ಅವರು ಮಾರಾಟ ಮಾಡಿ ಬಿಟ್ಟು ನಮ್ಮ ಸಮಾಜದವರಿಗೆ ಮೋಸ ಆಗಿರ್ತಕ್ಕಂಥದ್ದಕ್ಕೆ ನನ್ನ ಗಮನಕ್ಕೆ ಬಂದಿದೆ. ಸೊ ಅದಕ್ಕೆ ನಮ್ಮ ಸಮಾಜದವರಲ್ಲಿ ಕೂತು ಅವರ ಏನು ತಗೊಂಡಿರ್ತಕ್ಕಂಥವ್ರಾಗಿರ್ಬೋದು ಅಥವಾ ನಮ್ಮ ತಾಲ್ಲೂಕು ಸಮಾಜದ ಅಧ್ಯಕ್ಷರಾಗಿರ್ತ ಮಹಾಂತೇಶ್ ಅವರ ಗಮನಕ್ಕೂ ಕೂಡ ಬಂದಿದೆ ಅಂತ ಕಾಣ್ತದೆ. ಸೊ ನನ್ನ ಗಮನಕ್ಕೂ ಬಂತು. ಒಂದಾದಾಗ ಇದನ್ನು ನಮ್ಮ ಸಮಾಜದವರು ಹಿರಿಯರ ಕೂತು ನಮ್ಮ ಜಿಲ್ಲಾ ಸಂಘ ಮತ್ತು ತಾಲೂಕು ಸಂಘದ ಸಹಯೋಗದಲ್ಲಿ ಈ ತಗೊಂಡಿರ್ತಕ್ಕಂಥ ನಮ್ಮ ನಿಂಗಜ್ಜಿಯವರ ಜಮೀನು ನಮ್ಮ ಅವ್ರದ ಸಂಬಂಧಪಟ್ಟಿರ್ತಕ್ಕಂಥ ಮೂಲ ಅವ್ರಿಗೆ ಸೇರಬೇಕಾಗಿದೆ. ಅದು ಮೋಸ ಆಗಿ ತಮ್ಮ ಅವ್ರು ಇರ್ತಾ ಇಲ್ಲದೇ ಇರ್ತಕ್ಕಂಥ ಟೈಮ್ನಲ್ಲಿ ಅವರು ಅವರ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಅದು ಕೋರ್ಟಲ್ಲಿ ಈಗ ಸ್ಟೇ ಆಗಿದೆ. ಸೊ ಅದನ್ನು ನಮ್ಮ ಸಮಾಜ ಹಿರಿಯರ ಸಮ್ಮುಖದಲ್ಲಿ ಇದನ್ನು ಕೂತು ಅವ್ರು ತಗೊಂಡಿರ್ತಕ್ಕಂಥ ಸೇರಿಸ್ಬಿಟ್ಟು ಒಂದು ಕಡೆ ಸೇರಿಸಿ ನಮ್ಮ ಮೂಲ ಏನಿದೆ ಅದು ಖಾತೆದಾರರಿಗೆ ಸೇರಬೇಕಂತ ನಮ್ಮ ಅನಿಸಿಕೆ. ತಮ್ಮ ಕೂತು ಎಲ್ಲ ಮೇಲೆ ಜಮೀನು ನೋಡಿ ನಾನು ಈ ಸಂದರ್ಭಕ್ಕೆ ಬಂದಾಗ ಇದೆಲ್ಲ ವಿಸಿಟನ್ನು ನಾನು ನೋಡಿದಾಗ ಅನಿಸ್ತಿಲ್ಲ, ಅಕ್ಕಪಕ್ಕದವರು ಕೂಡ ಎಲ್ಲ ಸಂಬಂಧಪಟ್ಟಿರ್ತಕ್ಕಂಥ ಜಮೀನು ಅವ್ರದ್ದೇ ಆಗಿರ್ತದೆ. ಸೊ ಹಂಗಾಗಿ ಅವರಿಗೆ ಸೇರಲಿ ಅಂತ ಹೇಳ್ಬಿಟ್ಟು ನಮ್ಮ ಸಮಾಜದ ಪರವಾಗಿ ಮತ್ತು ಜಿಲ್ಲಾ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಇದು ಕೂತು ಬಗೆಹರಿಸಕ್ಕಂಥ ಕೆಲಸ ಆಗಬೇಕು. ನಮ್ಮ ಮೂಲ ಏನಿದೆ ಪಾಣಿದಾರಿಗೆ ಸೇರಬೇಕಂತ ನನ್ನ ಅನಿಸಿಕೆ, ಅದಾಗಬೇಕು ಅಂತ ನನ್ನ ಉದ್ದೇಶ ಅಷ್ಟೇ. Okay, thank you. ನಮ್ಮ ಗಮನಕ್ಕೆ ಬಂದಾಗ ವೀಕ್ಷಣೆ ಮಾಡಿದಾಗ ಇಲ್ಲೆಲ್ಲ ಅಕ್ಕಪಕ್ಕದವರು ಕೂಡ ನೋಡಿದ್ದೀವಿ. ಅವ್ರಿಗೆ ಸೇರ್ತಕ್ಕಂಥ ಜಮೀನು ಅದು ಮೋಸ ಆಗಿದೆ. ಅದನ್ನು ತಮ್ಮ ಅವರಿಗೆಲ್ಲ ಸೇರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.